ಬೆಳಗಾವಿಯ ಬೈಲಹೊಂಗಲ ತಾಲೂಕಿನ ಹಿರೇಕೊಪ್ಪ ಗ್ರಾಮದ ಕೂಲಿ ಕಾರ್ಮಿಕ ಕುಟುಂಬವೊಂದರಲ್ಲಿ 1972ರಲ್ಲಿ ಜನಿಸಿದ ಸಿದ್ದರಾಮಲಿಂಗ ಶೆಟ್ಟಿ ಬಡತನದಲ್ಲಿಯೇ ಬಾಲ್ಯ ಕಳೆದವರು. 15ನೇ ವಯಸ್ಸಿನಲ್ಲಿಯೇ ಕುಟುಂಬ ನಿರ್ವಹಣೆ ಜವಾಬ್ದಾರಿ ಹೊತ್ತು ಗೋವಾ, ಮಂಗಳೂರು, ಹುಬ್ಬಳ್ಳಿ, ಬೆಂಗಳೂರು ಸೇರಿ ವಿವಿಧ ಮಹಾನಗರಿಗಳಲ್ಲಿ ಸೇಲ್ಸ್ಮೆನ್, ಕಟ್ಟಡ ಕಾರ್ಮಿಕ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದರು. ಕೆಲವರಿಗಾದರೂ ಉದ್ಯೋಗ ನೀಡಬೇಕು ಎನ್ನುವ ಕನಸೇ ಜೀವನದ ಕಷ್ಟದ ಸಾಗರ ಈಜಿ ಸಾಧನೆ ದಡ ಸೇರಲು ಅವರಿಗೆ ಪ್ರೇರಣೆ ನೀಡಿತ್ತು. ಸಾಧನೆಗೆ ಬಡತನ ಅಡ್ಡಿಯಲ್ಲ, ಸಾಧಿಸುವ ಛಲ, ಆತ್ಮವಿಶ್ವಾಸವಿದ್ದರೆ ಎಂತಹ ಸಾಧನೆಯನ್ನಾದರೂ ಮಾಡಬಹುದು ಎಂದು ಸಾಧಿಸಿ ತೋರಿಸಿದ್ದಾರೆ ಉದ್ಯಮಿ ಸಿದ್ದರಾಮಲಿಂಗ ಶೆಟ್ಟಿ. ಗ್ರಾನೈಟ್, ಟೈಲ್ಸ್ ಮಾರಾಟ, ಕಟ್ಟಡ ಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಿದ ಅಪಾರ ಅನುಭವ ಹೊಂದಿದ್ದ ಇವರು ಸವದತ್ತಿ ತಾಲೂಕಿನ ಯರಗಟ್ಟಿ ಪಟ್ಟಣದಲ್ಲಿ 2006ರಲ್ಲಿ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಆರಂಭಿಸಿದರು. ನಂತರ ಸ್ಥಳದ ಅಭಾವದಿಂದಾಗಿ 2008ರಲ್ಲಿ ಬೈಲಹೊಂಗಲ ಪಟ್ಟಣದ ಹಳೆ ಆರ್ಟಿಒ ಕಚೇರಿ ಬಳಿ ವ್ಯಾಪಾರ ವಹಿವಾಟು ಸ್ಥಳಾಂತರ ಮಾಡಿದರು. ಆರಂಭದಲ್ಲಿ ಮನೆ ಮನೆಗೆ ತೆರಳಿ ಕಟ್ಟಡ ಸಾಮಗ್ರಿ ಮುಟ್ಟಿಸುತ್ತಾ ಗ್ರಾಹಕರ ನಂಬಿಕೆ, ವಿಶ್ವಾಸ ಗಳಿಸಿ ವ್ಯಾಪಾರ ವಹಿವಾಟು ಮಾಡಿ ವಿಸ್ತರಿಸಿದರು. ಈ ಎಲ್ಲ ಅನುಭವ ಮತ್ತು ಪರಿಶ್ರಮದ ಫಲವೇ ಇದೀಗ ಬೆಳಗಾವಿ ರಸ್ತೆಯ ಕೆಆರ್ಸಿಇಎಸ್ ಕಾಲೇಜು ಎದುರಿಗೆ 2 ಎಕರೆ ಭವ್ಯ ಪ್ರದೇಶದಲ್ಲಿ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಮತ್ತು ಸಾಗರ ಎಲೆಕ್ಟ್ರಾನಿಕ್ಸ್ ತಲೆ ಎತ್ತಿ ನಿಂತಿರುವುದಕ್ಕೆ ಕಾರಣ. ಇವರು ಪ್ರಾರಂಭಿಸಿರುವ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಮತ್ತು ಸಾಗರ ಎಲೆಕ್ಟ್ರಾನಿಕ್ಸ್ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಜನಮನ ಗೆದ್ದಿರುವುದು ಮಾತ್ರವಲ್ಲದೆ 20 ಬಡ ಕುಟುಂಬಕ್ಕೆ ಉದ್ಯೋಗ ಸೃಷ್ಟಿಸಿ ಆಸರೆಯಾಗಿದೆ. ಉದ್ಯಮ ಸ್ಥಾಪನೆ ಮತ್ತು ಅದರ ವಿಸ್ತರಣೆಯ ದಿನಗಳು ಸಿದ್ದರಾಮಲಿಂಗ ಶೆಟ್ಟಿಯವರಿಗೆ ಸವಾಲೆಸೆದ ಸಮಯವಾಗಿತ್ತು. ಕೇವಲ 20 ವರ್ಷಗಳಲ್ಲಿ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಹೆಮ್ಮರವಾಗಿ ಬೆಳೆಯಲು ಸಿದ್ದರಾಮಲಿಂಗ ಶೆಟ್ಟಿ ಅವರು ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಹಗಲು ರಾತ್ರಿ ಎನ್ನದೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಊರೂರು ಸುತ್ತಿ ತಮ್ಮ ಉದ್ಯಮ ಬೆಳೆಸಿದ ಕುರಿತಂತೆ ಏನ್ ಹೇಳಿದ್ದಾರೆ ನೋಡಿ.
ನಮ್ಮ ತಂದೆಯವರಾದಂಥ ಮಲ್ಲಪ್ಪ ಲಿಂಗಶೆಟ್ಟಿ, ಇವರು ಮೂಲತಃ ಹಿರ್ಕೊಪ್ಪ ಗ್ರಾಮದವರು. ನಮ್ಮ ತಾಯಿಯವರ ಮನೆ ನಾಗನೂರು ಗ್ರಾಮ. ಆಗ ಬರಗಾಲ ಬಿದ್ದ ಟೈಮಲ್ಲಿ ನಮ್ಮ ನಾಗನೂರಿಗೆ ಬಂದು ಅಲ್ಲೇ ಏನೋ ಒಂದು ಕೆಲಸ ಮಾಡ್ಕೊಂತ ಅಲ್ಲೇ ಹೋದ್ರು. ಹೀಗಾಗಿ ನಾವು ನಾಗನೂರು ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದೇವೆ. ತಂದೆಯ ಹೆಸರು ಮಲ್ಲಪ್ಪ ಲಿಂಗಶೆಟ್ಟಿ, ತಾಯಿಯವರ ಹೆಸರು ಈರವ್ವ ಮಲ್ಲಪ್ಪ ಲಿಂಗಶೆಟ್ಟಿ. ನಾನು ಸಿದ್ದರಾಮ್ ಮಲ್ಲಪ್ಪ ಲಿಂಗಶೆಟ್ಟಿ, ಮೂಲತಃ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನಾಗನೂರು ಗ್ರಾಮದವನಾದ ನಾನು ನನ್ನ ಕನ್ನಡ ಪ್ರಾಥಮಿಕ ಶಾಲೆಯನ್ನು ನಾಗನೂರಿನಲ್ಲಿ ಮುಗಿಸಿದ್ದು. ಅದಾದ ನಂತರ ನಾನು ಇಂಚಲ ಗ್ರಾಮದಲ್ಲಿ 8, 9, 10ನೇ ತರಗತಿಯವರೆಗೆ ಓದಿ, ಆ ನಂತರ ಬೈಲಹೊಂಗಲದಲ್ಲಿ PUC ಮಾಡಲಿಕ್ಕೆ ಹೋದದ್ದು. ನನ್ನ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲದ ಕಾರಣ, ಮನೆತನದ ಜವಾಬ್ದಾರಿ ನನ್ನ ಮೇಲೆ ಇದ್ದ ಕಾರಣ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಂದೆ ಕಲಿಯುವ ಆಸೆ ಇದ್ದರೂ ಸಹ ಇದನ್ನು ಅರ್ಧದಲ್ಲಿ ಮೊಟಕುಗೊಳಿಸಿ ಹೀಗೆ ಉದ್ಯೋಗ ಆರಿಸಿಕೊಂಡು ಹುಬ್ಬಳ್ಳಿಗೆ ಹೋದೆ. ಅಲ್ಲಿಯೂ ಸಹ ಒಂದು 2-3 ವರ್ಷ ಉದ್ಯೋಗ ಕೂಲಿ ಕೆಲಸ ಮಾಡಿಕೊಂಡು ಸರಿಯಾಗಿ ಆಗದಿದ್ದ ಕಾರಣ ಹಾಗೆ ಮುಂದೆ ಮಂಗಳೂರು, ಬೆಂಗಳೂರು, ಗೋವಾ ಹೀಗೆಲ್ಲ ಒಂದು ಉದ್ಯೋಗವನ್ನು ಮಾಡಿಕೊಂಡು ಹೋಗುತ್ತಾ ಬಂದಿದ್ದೆ. ಅದರ ನಡುವೆ ನನ್ನ ಮದುವೆ ಆದ ತಕ್ಷಣ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಿತ್ತು. ಹಾಗಾಗಿ ಮತ್ತು ನಾನು ಗೋವಾದಲ್ಲಿ ಹೆಚ್ಚಿನ ದಿವಸ ಕೂಲಿ ಕೆಲಸ ಮಾಡಿಕೊಂಡು ಒಂದು ಅಲ್ಲೇ ಟೈಲ್ಸ್ ಕೆಲಸವನ್ನು ಕಲಿತುಕೊಂಡು ಅಲ್ಲೇ ಒಂದು 2-3 ವರ್ಷ ಮತ್ತೊಬ್ಬರ ಹತ್ರ ಕೂಲಿ ಕೆಲಸನಾಗಿ ಉದ್ಯೋಗವನ್ನು ಮಾಡಿಕೊಂಡು ಬಂದು, ಅದಾದ ನಂತರ ನಮ್ಮ ಸ್ವಂತ ಊರು ಬೈಲಹೊಂಗಲ ಕಡೆಗೆ ನಾನು ವಾಪಸ್ ಬಂದೆ. ಅದಾದ ನಂತರ 3000 ಮಠದ ಅಜ್ಜನವರು ನನಗೆ ಒಳ್ಳೆಯ ಕೆಲಸವನ್ನು ಕೊಟ್ಟು ದೊಡ್ಡ ದೊಡ್ಡ ವರ್ಕನ್ನು ನನಗೆ ಕೊಟ್ಟರು. ಅದರಿಂದ ನನಗೆ ಬೈಲಹೊಂಗಲದಲ್ಲಿ ಒಳ್ಳೆಯ ಹೆಸರು ಬಂತು. ಹಾಗೆ ನಾನು ಆಂಧ್ರದಿಂದ ಒಂದು 50 ಜನ ಲೇಬರನ್ನು ಕರೆಸಿಕೊಂಡು ಬಂದು ಪ್ರತಿಯೊಂದು ಮನೆಗೂ ನಾನೇ ಟೈಲ್ಸನ್ನು ಕೊಡುತ್ತಾ ಒಳ್ಳೆಯ ಕೆಲಸವನ್ನು ಮಾಡಿಕೊಡುತ್ತಾ ನನ್ನ ಹೆಸರನ್ನು ಗಳಿಸಿದೆ. ಅದಾದ ನಂತರ ಸಣ್ಣ ಪ್ರಮಾಣದಲ್ಲಿ ಒಂದು ಯರಗಟ್ಟಿಯಲ್ಲಿ ಒಂದು ಉದ್ಯೋಗವನ್ನು ತಲ್ಲೂರವರು ಉಪ್ಪಿನ ಅಂತ ಸಾಹುಕಾರನವರು ನನಗೆ ಯರಗಟ್ಟಿಯಲ್ಲಿ ಒಂದು ಸಣ್ಣ ಅಂಗಡಿಯನ್ನು ಮಾಡಿಕೊಟ್ಟ ನಂತರ ನಾನು 2-3 ವರ್ಷ 2000 ಇಸ್ವಿಯಲ್ಲಿ ಯರಗಟ್ಟಿಯಲ್ಲಿ ಉದ್ಯೋಗವನ್ನು ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ಅಲ್ಲಿ ನಮಗೆ ಜಗದ ಅನುಕೂಲ ಅಭಾವ ಆದ ತಕ್ಷಣ ಬೈಲಹೊಂಗಲದಲ್ಲಿ ಉದ್ಯೋಗ ಸ್ಟಾರ್ಟ್ ಮಾಡಿದೆ 2008-9ರಲ್ಲಿ. ಆ ಬಳಿಕ ಬೈಲಹೊಂಗಲ ಬಂದ ನಂತರ ನನಗೆ ವ್ಯಾಪಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಸ್ಟಾರ್ಟ್ ಆಯಿತು. ಹಾಗೆಯೇ ಮತ್ತು ಮನೆ ಮನೆಗೆ ಹೋಗಿ ಕೆಲಸನೂ ಮಾಡ್ತಿದ್ದೆ. ಎರಡು ಕೆಲಸ ಮಾಡ್ಕೊತ ಬಂದು ಇಲ್ಲಿ ಬೈಲಹೊಂಗಲದಲ್ಲಿ ಒಳ್ಳೆಯ ಇಂಪ್ರೂವ್ ಆದ ನಂತರ ಇಲ್ಲೊಂದು ಸ್ವಂತ ಅಂಗಡಿಯನ್ನು ಮಾಡಿದೆ ಬೈಲಹೊಂಗಲದಲ್ಲಿ. ಅದಾದ ನಂತರ ಹಳೆ RT ರೋಡಲ್ಲಿ ಒಂದು ಸ್ವಂತ ಅಂಗಡಿಯನ್ನು ತೆಗೆದುಕೊಂಡು ಅಲ್ಲಿ ವ್ಯಾಪಾರ ಮಳಿಗೆಯನ್ನು ಸ್ಟಾರ್ಟ್ ಮಾಡಿದೆ. ಅದು ಜಾಗೆ ಕಡಿಮೆ ಆದ ತಕ್ಷಣ ನಾನು ಬೆಳಗಾವಿ ರೋಡಲ್ಲಿ ಕುಡ್ಸಮ್ಮನವ್ರ ರಾಜು ಅನ್ನೋರ ಹತ್ತಿರ ಮಾತನಾಡಿ ಅವರು ಅವರ ಸ್ವಂತ ಜಾಗೆಯನ್ನು ಕೊಟ್ಟು ಅಂಗಡಿಯನ್ನು ಇಡಲಿಕ್ಕೆ ಅವರು ನನಗೆ ಬಹಳ ಸಹಾಯ ಮಾಡಿದರು. ಅದರ ನಂತರ ನಾನು ಸಮಾಜ ಸೇವೆಯನ್ನು ಮಾಡ್ತಾನೆ ಬಂದಿದ್ದೇನೆ. ಕರೋನಾ ಟೈಮಲ್ಲಿ 2 ತಿಂಗಳವರೆಗೆ ನಾನು ಬಡ ರೋಗಿಗಳಿಗೆ ಊಟ ಉಪಹಾರವನ್ನು ಕೊಟ್ಟಿದ್ದೇನೆ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ 2 ತಿಂಗಳ ನಿರಂತರ ನಾನು ಉಪಚಾರ, ನಾಷ್ಟ ಮತ್ತು ಫಲಹಾರವನ್ನು ದಿನನಿತ್ಯ 2 ತಿಂಗಳು ಮಾಡಿರುತ್ತೇನೆ. ಅದಾದ ನಂತರ ಎಲ್ಲ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ನನ್ನ ಕೈಲಾದ ಸಹಾಯವನ್ನು ನಾನು ಮಾಡುತ್ತಾ ಬಂದಿದ್ದೇನೆ. ಆ ಬಳಿಕ ಮತ್ತು ಈಗ ನನ್ನ ಅಂಗಡಿಯಲ್ಲಿ ಕನಿಷ್ಠ ಒಂದು 15ರಿಂದ 20 ಜನ ಕೆಲಸದವರು ಇದ್ದಾರೆ. ಅವರೆಲ್ಲ ಫ್ಯಾಮಿಲಿ ನನ್ನ ಅಂಗಡಿ ಮತ್ತು ಅವರ ಸಹಾಯದಿಂದ ನಂದು ಒಂದು ಒಳ್ಳೆಯ ವ್ಯಾಪಾರ ಉದ್ಯೋಗ ನಡೀತಾ ಬಂದಿರುತ್ತದೆ.
ಬಡತನದಲ್ಲಿ ಬೆಳೆದು ಬಂದಿರುವ ನನ್ನ ತಂದೆಯವರಾದ ಸಿದ್ದರಾಮಲಿಂಗ ಶೆಟ್ಟಿಯವರ ಬದುಕೇ ನಮಗೆಲ್ಲ ಮಾರ್ಗದರ್ಶನ ಅಂತಾರೆ ಮಗ ಸಾಗರ್ ಲಿಂಗಶೆಟ್ಟಿ.
ನನ್ನ ಹೆಸರು ಸಾಗರ್ ಲಿಂಗಶೆಟ್ಟಿ. ನಮ್ಮ ತಂದೆಯಾದ ಸಿದ್ದರಾಮ ಲಿಂಗಶೆಟ್ಟಿ ಅವರು ಮೊದಲಿನಿಂದಲೂ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಕೆಲಸವನ್ನು ಗುರುತಿಸಿ ವಿಜಯವಾಣಿಯವರು ಅವರಿಗೆ ವಿಜಯರತ್ನ ಪ್ರಶಸ್ತಿಯನ್ನು ನೀಡುತ್ತಿದ್ದಾರೆ. ಅವರ ಈ ಕೆಲಸವನ್ನು ಮಾಡಿದ್ದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ಅವರಿಗೆ ವಿಜಯರತ್ನ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ.
ಬಡತನದಲ್ಲಿಯೇ ಬಾಲ್ಯ ಕಳೆದು ಬದುಕಿನ ಪಾಠ ಕಲಿತು ಎಷ್ಟೊಂದು ದೊಡ್ಡ ಉದ್ಯಮ ಕಟ್ಟಲು ಹಗಲು ರಾತ್ರಿ ಶ್ರಮಪಟ್ಟವರು ಸಿದ್ದರಾಮಲಿಂಗ ಶೆಟ್ಟಿಯವರು. ವರ್ಷದಿಂದ ವರ್ಷಕ್ಕೆ ಉದ್ಯಮದ ಹೊರತಾಗಿ ಸಾಮಾಜಿಕ ಧಾರ್ಮಿಕ ಕ್ಷೇತ್ರಗಳ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಸೇವಾ ಕ್ಷೇತ್ರದಲ್ಲಿಯೇ ಹೆಚ್ಚು ತೊಡಗಿಸಿಕೊಳ್ಳಲು ಸಂಕಲ್ಪ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಗಳಿಕೆಯ ಒಂದು ಭಾಗ ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದು, ಬೈಲಹೊಂಗಲ ಅನ್ನಪೂರ್ಣೇಶ್ವರಿ ದೇವಿ ಹಾಗೂ ದುರ್ಗಾದೇವಿಯ ಪರಮ ಭಕ್ತರಾಗಿ ಅಲ್ಲಿನ ಧಾರ್ಮಿಕ ಅಭಿವೃದ್ಧಿ ಕೆಲಸಗಳಿಗೆ ಕೈಜೋಡಿಸುತ್ತಿದ್ದಾರೆ. ಕರೋನಾ ಸಂದರ್ಭದಲ್ಲಿ ಸೇವೆಯಲ್ಲಿದ್ದ ಆರೋಗ್ಯ ಸಿಬ್ಬಂದಿ, ಪೊಲೀಸರು ಹಾಗೂ ರೋಗಿಗಳಿಗೆ ಉಪಹಾರ, ಪೊಲೀಸರಿಗೆ ಗುಣಮಟ್ಟದ ಹಬೆ ಪಡೆಯುವ ಫ್ಲಾಸ್ಕ್ ಸಹ ವಿತರಿಸಿದ್ದು ಅವರ ಮಾನವೀಯ ಕಳಕಳಿ ಎತ್ತಿ ತೋರಿಸುತ್ತದೆ. ನಮ್ಮ ಮಾಲೀಕರಾದ ಸಿದ್ದರಾಮಲಿಂಗ ಶೆಟ್ಟಿ ಯಾವತ್ತೂ ನಮ್ಮನ್ನ ಕಾರ್ಮಿಕರಂತೆ ನೋಡಲಿಲ್ಲ, ಮನೆಯ ಮಕ್ಕಳಂತೆ ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾರೆ ಅಂತಾರೆ ಶ್ರೀ ಬಸವೇಶ್ವರ ಟ್ರೇಡರ್ಸ್ ಮತ್ತು ಸಾಗರ ಎಲೆಕ್ಟ್ರಾನಿಕ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ.
ನಾನು ಸಂತೋಷ್ ನೀಲಪ್ಪನವರಂತ ಮುರುಗೋಡದಿಂದ ಬರ್ತೀನಿ. ಇದು ನಮ್ಮ ಬೈಲಹೊಂಗಲಲ್ಲಿ ಶ್ರೀ ಬಸವೇಶ್ವರ ಟ್ರೇಡರ್ಸಲ್ಲಿ ನಾನು ಕೆಲಸ ಮಾಡಕತ್ತಿ ಇಂದಿಗೆ 8 ವರ್ಷ ಆಯಿತು.
ಅದೇ ನಮ್ಮ ಮಾಲೀಕರಾದಂಥ ಸಿದ್ದರಾಮ್ ಲಿಂಗಶೆಟ್ಟಿ ಸಾವ್ಕಾರ್ ಅವರು ಇಲ್ಲಿ ನಮ್ಗೆ ಭಾಳ ಅಂದರೆ ಭಾಳ ಅನುಕೂಲ. ನಾವು ಇಲ್ಲಿ ಸಿದ್ದರಾಮ್ ಸಾವ್ಕಾರ್ದ ಟೈಲ್ಸ್ ಶೋರೂಮ್ ಅಂತ ನಾವು ವರ್ಕ್ ಮಾಡ್ತಿಲ್ಲ, ನಮ್ಮದೇ ಶೋರೂಮ್ ಅಂತೇಳಿ ನಾವು ಇಲ್ಲಿ ವರ್ಕ್ ಮಾಡ್ತಿರೋದು. ಯಾಕಂದ್ರೆ ನಮ್ಮ ಸಾವ್ಕಾರ ನಮ್ಮನ್ನು ಅದೇ ಥರ ಟ್ರೀಟ್ ಮಾಡ್ತಾರೆ. ಮತ್ತು ನಾವಿಲ್ಲಿ 15ರಿಂದ 20 ಜನ ಇದೀವಿ ವರ್ಕ್ ಮಾಡೋಕ್ಕೆ. ಸೊ ನಮಗೆ ಎಲ್ಲ 20 ಜನಕ್ಕೆಲ್ಲ ನಮ್ಮ ಸಾವ್ಕಾರರು ನಮಗೆ ಭಾಳ ಹೆಲ್ಪ್ ಮಾಡ್ತಾರೆ. ಏನೋ ನಮ್ಮ ಮನೇಲಿ ಸಮಸ್ಯೆ ಇದೆ ಅಂತಂದರೆ, ಸಾವ್ಕಾರ ಈ ಥರ ಆಗಿದೆ ಅಂತಂದರೆ, ಆಯಿತು ಬಾ, ತಗೋ ಹೋಗು, ಸರಿ ಮಾಡು ಅಂತೇಳಿ ಎಲ್ಲ ನಾವು ಒಂದು 15ರಿಂದ 20 ಹುಡುಗರಿಗೆಲ್ಲನೂ ಇದೇ ಥರನೂ ಮಾಡ್ತಾರೆ ಸಾವ್ಕಾರ.
ಮಕ್ಕಳ
ಒಂಥರ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ, ಸ್ವಂತ ಮಕ್ಕಳ ಥರನೂ ನೋಡ್ಕೊತಾರೆ ನಮ್ಮನ್ನ. ಹೀಗಾಗಿ ಸೊ ಇಲ್ಲಿ ನಮಗೆ ಭಾಳ ಅನುಕೂಲ ಇದೆ. ನಾವು ಒಂದು 8 ವರ್ಷದಿಂದ ಎಲ್ಲನೂ ಒಂದು 20 ಜನ ಹುಡುಗರು 8 ವರ್ಷದಿಂದ ಇಲ್ಲೇ ವರ್ಕ್ ಮಾಡ್ತಿರೋದು. ನೋಡಿ, ಇನ್ನೂ 8 ವರ್ಷ ಅಲ್ಲ, ಇನ್ನೂ 18 ವರ್ಷ ನಾವು ಇಲ್ಲಿ ಕೆಲಸ ಮಾಡೋಕೆ ನಮಗೆ ತುಂಬ ಖುಷಿ ಅನ್ನಿಸ್ತದೆ ಮತ್ತು ತುಂಬ ಹೆಮ್ಮೆ ಅನ್ನಿಸ್ತದೆ.
ಪ್ರಾಮಾಣಿಕ ಸೇವೆಯೇ ಯಶಸ್ಸಿನ ಗುಟ್ಟು ಎಂಬ ನಂಬಿಕೆ ಹೊಂದಿರುವ ಇವರು ತಮ್ಮನ್ನ ಬೆಂಬಲಿಸಿ ಕೈಹಿಡಿದು ಬೆಳೆಸಿದವರ ಋಣ ತೀರಿಸಲು ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಮಾದರಿಯಾಗಿದ್ದಾರೆ. ಉದ್ಯಮಿಯಾಗಿ ಅನೇಕರಿಗೆ ಆಸರೆಯಾಗಿ ಇಂತಹ ಅಪರೂಪದ ಸಾಧನೆಗೈದ ಬೆಳಗಾವಿಯ ಸಿದ್ದರಾಮಲಿಂಗ ಶೆಟ್ಟಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.